A1TV news ವೀಕ್ಷಕರಿಗೆ ಸ್ವಾಗತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳಂಕರಹಿತ, ಸರಿಸಾಟಿ ಇಲ್ಲದ ನಾಯಕ: ಸಚಿವ ಎಂಸಿ ಸುಧಾಕರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಳಂಕರಹಿತ, ಸರಿಸಾಟಿ ಇಲ್ಲದ ನಾಯಕರಾಗಿದ್ದು, ನಿರಂತರವಾಗಿ ಬಡವರ ಪರ ಕಾರ್ಯಕ್ರಮಗಳನ್ನು ನೀಡುವ ಮೂಲಕ ಮುಖ್ಯಮಂತ್ರಿಯಾಗಿ ಅಪೂರ್ವ ಸಾಧನೆ ಮಾಡಿದ್ದಾರೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಭಿಪ್ರಾಯಪಟ್ಟರು. ಸಿದ್ದರಾಮಯ್ಯ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ದಾಖಲೆ ಮಾಡಿರುವ ಹಿನ್ನೆಲೆಯಲ್ಲಿ ಕುರುಬರ ಸಂಘವು ನಗರದಲ್ಲಿ ಆಯೋಜಿಸಿದ್ದ ಐತಿಹಾಸಿಕ ವಿಜಯೋತ್ಸವ ಮತ್ತು ಸ್ನೇಹಮಿಲನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಿಂದುಳಿದ ಬಡ ಕುಟುಂಬದಲ್ಲಿ ಜನಿಸಿ ಹಲವಾರು ಸಂಕಷ್ಟಗಳನ್ನು ಎದುರಿಸಿ ರಾಜಕೀಯ ಏಳು ಬೀಳುಗಳ ನಡುವೆ ಈ ಸಾಧನೆ ಮಾಡಿರುವುದು ಗಮನಾರ್ಹ. ಅವರ ಜೀವನದ ಅನುಭವಗಳು ಕಲಿಸಿದ ಪಾಠದಿಂದಲೇ ಬಡವರಿಗೆ ಸ್ಪಂದಿಸುವ ವಿಶಿಷ್ಟ ಶೈಲಿಯನ್ನ ಕರಗತ ಮಾಡಿಕೊಂಡಿದ್ದಾರೆ ಎಂದರು. ಬಡವರ್ಗದ ಸಮುದಾಯದ ಮಕ್ಕಳಿಗೆ ಶಿಕ್ಷಣ, ಅನ್ನ ನೀಡಬೇಕು ಎನ್ನುವ ಹಂಬಲ, ಕಾಳಜಿ ಮುಖ್ಯಮಂತ್ರಿಗಳಿಗೆ ಇದೆ. ಹೀಗಾಗಿ ಮುಖ್ಯಮಂತ್ರಿಯಾಗಿ ಆ ವರ್ಗಗಳ ಶೋಷಿತರಿಗೆ, ಧ್ವನಿ ಇಲ್ಲದವರ ಧ್ವನಿಯಾಗಿದ್ದಾರೆ. ಹಣಕಾಸಿನ ಮಂತ್ರಿಯಾಗಿ ಅನೇಕ ಜನಪರ ಯೋಜನೆಗಳ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಬಡವರ್ಗದವರನ್ನ ಸಮಾಜದ ಮುಖ್ಯವಾಹಿನಿಗೆ ತರಲು ಶ್ರಮಿಸಿದ್ದಾರೆ ಎಂದು ತಿಳಿಸಿದರು. ಕಳಂಕರಹಿತ ರಾಜಕಾರಣಿಯಾಗಿದ್ದರೂ ಒಮ್ಮೆ ವಿರೋಧ ಪಕ್ಷಗಳು ಅವರ ಆತ್ಮವಿಶ್ವಾಸವನ್ನ ಕುಂದಿಸುವ ಮತ್ತು ಮನನೋಯಿಸುವ ಕೆಲಸವನ್ನ ಮಾಡಿದರು. ಆದರೂ ಅವರು ಧೃತಿಗೆಡಲಿಲ್ಲ. ಸತ್ಯಕ್ಕೆ ಜಯವಾಗತ್ತೆ ಎಂದು ಎಲ್ಲವನ್ನ ಸಹಿಸಿಕೊಂಡರು. ಕೊನೆಗೆ ಸತ್ಯಕ್ಕೆ ಜಯವಾಗಿ ಅವರ ಕಳಂಕ ದೂರವಾಯಿತು ಎಂದು ಹೇಳಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮ, ಜಾತಿ, ಜನಾಂಗಗಳ ಜನರು ಅನ್ಯೋನ್ಯವಾಗಿ ಬದುಕನ್ನ ಕಟ್ಟಿಕೊಳ್ಳಬೇಕು. ಮುಂದಿನ ಪೀಳಿಗೆಯ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು ಎನ್ನುವ ಕಡೆ ಗಮನ ಹರಿಸಬೇಕು. ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಬೆಳೆಸಬೇಕು ಎಂದು ಮನವಿ ಮಾಡಿದರು. ನಗರದಲ್ಲಿ ವಿವಿಧ ಸಮುದಾಯ ಸಂಘಗಳ ಮುಖಂಡರು ಪ್ರತಿ ವರ್ಷ ಜಾಗ ನೀಡಲು ಮನವಿ ಮಾಡ್ತಿದ್ರು. ಸುಮಾರು 25 ಸಮುದಾಯದ ಸಂಘಗಳಿಗೆ ಶೈಕ್ಷಣಿಕ ಅಧ್ಯಯನ ಕೇಂದ್ರಗಳ ಸ್ಥಾಪನೆಗಾಗಿ ಒಂದೇ ಕಡೆ ಸ್ಥಳವನ್ನು ನೀಡಲಾಗಿದೆ. ರಸ್ತೆ ಮತ್ತಿತರ ಎಲ್ಲ ಸೌಲಭ್ಯಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದರು. ಮುಖಂಡ ಮುನಿಶಾಮಿರೆಡ್ಡಿ, ಕುರುಬರ ಸಂಘದ ಅಧ್ಯಕ್ಷ ಮಂಜುನಾಥ್, ಪದಾಧಿಕಾರಿಗಳಾದ ವೆಂಕಟರಮಣಪ್ಪ, ಎಂಎ ಪ್ರಕಾಶ್ ಹಾಗೂ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಅಡ್ಡ ಬರ್ತಾ ಇದೆ ಫೋನ್ ನಮಗೆ.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿ ಅಧಿಕಾರಿಗಳು, ನೇರ ನಿಷ್ಠುರವಾದಿಗಳು ಆಗಿರ್ತಕ್ಕಂತಹ ಉನ್ನತ ಶಿಕ್ಷಣ ಸಚಿವರು ಆಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವವಾಗಿರ್ತಕ್ಕಂಥ ಸುಸ್ವಾಗತವನ್ನು ಗೋಪಾಲಣ್ಣವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಗರಸಭೆಯ ಮಾಜಿ ಅಧ್ಯಕ್ಷನೆಯಾಗಿರ್ತಕ್ಕಂಥ ಶ್ರೀಮತಿ ರಮಾದೇವಿ ಮಂಜುನಾಥ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಸಮಾಜದ ಮುಖಂಡರು ಹಾಗೂ ಹಿರೇಕಟ್ಕಣೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಲಿ ಸದಸ್ಯರಾಗಿರ್ತಕ್ಕಂಥ ಶ್ರೀಯುತ ಮುನಿಯಪ್ಪನವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವವಾಗಿರ್ತಕ್ಕಂತಹ ಸುಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಸಮಾಜದ ಅನೇಕ
ವಿಶೇಷವಾಗಿ ಇಂಥ ಒಬ್ಬ ಮಹಾನ್ ನಾಯಕರ ಸಂಪುಟದಲ್ಲಿ ಸಚಿವನಾಗಿ ಕೆಲಸ ಮಾಡುವಂತ ಅವಕಾಶ ಅವರು ನನಗೆ ಒದಗಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ನನ್ನ ಜೀವನ ಪರ್ಯಂತ ನಾನು ಅವ್ರು ಕೊಟ್ಟಿರ್ತಕ್ಕಂಥ ಅವಕಾಶವನ್ನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾನು ಒಂದು ರಾಜಕೀಯ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವನು, ತಮ್ಗೆಲ್ರಿಗೂ ಗೊತ್ತಿರುವಂತ ವಿಚಾರ. ಸಣ್ಣ ವಯಸ್ಸಿನಿಂದ ಹತ್ತಿರದಲ್ಲೇ ನಾವು ಮುಖ್ಯಮಂತ್ರಿಗಳನ್ನ, ಮಂತ್ರಿಗಳನ್ನ ನೋಡಿರ್ತಕ್ಕಂಥವನು. ಅದರಿಂದ ಯಾರ್ಯಾವ ಮುಖ್ಯಮಂತ್ರಿಗಳು, ನಾನು 2004ರಿಂದ ನಾನು ಧರಮ್ ಸಿಂಗ್ ಅವರು ನೋಡಿದ್ದೀನಿ, ನಂತರ ಕುಮಾರಸ್ವಾಮಿ ಅವರನ್ನು ನೋಡಿದ್ದೀನಿ, ಯಡಿಯೂರಪ್ಪನವ್ರು ನೋಡಿದ್ದೀವಿ, ನಂತರ ನಾವು ಮತ್ತೆ ಸದಾನಂದ ಗೌಡರು ನೋಡಿದ್ದೀವಿ, ಜಗದೀಶ್ ಶೆಟ್ಟರ್ ಅನ್ನು ನೋಡಿದ್ದೀವಿ, ನಂತರ ಮಧ್ಯ ಸಿದ್ದರಾಮಯ್ಯ ಸಾಹೇಬರು 2013ರಲ್ಲಿ ಮುಖ್ಯಮಂತ್ರಿಗಳಾಗ್ತಾರೆ, ಅದಾದ ನಂತರ ಮತ್ತೆ ಕುಮಾರಸ್ವಾಮಿ ಆಗ್ತಾರೆ, ಮತ್ತೆ ಯಡಿಯೂರಪ್ಪನವರು ಆಗ್ತಾರೆ, ಮತ್ತೆ ಬೊಮ್ಮಾಯಿ ಅವರು ಆಗ್ತಾರೆ, ಈಗ ಮತ್ತೆ ಸಿದ್ದರಾಮಯ್ಯ ಸಾಹೇಬರಾಗಿದ್ದಾರೆ. ಅದಕ್ಕೆ ಮುಂಚೆ SM Krishna ಅವರನ್ನು ಸಹ ನಮ್ಮ ತಂದೆಯವ್ರ ಜೊತೆಲಿ ನಾನು ನೋಡಿದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ನಾನು ಜಯೇಶ್ ಪಾಟೀಲು ಮತ್ತೊಬ್ಬರು ದೇವೇಗೌಡರು ಅವ್ರ ಬಗ್ಗೆ ನನಗೆ ಅಷ್ಟು ನಾನು ಅವ್ರ ಹತ್ರ ಹೋಗಿಲ್ಲ, ನಾನು ಅದ್ರ ಬಗ್ಗೆ ಅರಿವಿಲ್ಲ. ಆದ್ರೆ SM Krishna ಅವರಿಂದ ಈಚೆಗೆ ಯಾರ್ಯಾರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾಗಿದ್ರು ಅವ್ರ ಹತ್ರ ಒಂದಲ್ಲ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಜೊತೆ ಹೋಗಿರುವಂಥದ್ದು ಅಥವಾ ನೇರವಾಗಿ ನಾನು ಶಾಸಕನಾದ್ಮೇಲೆ ನನ್ನ ಒಡನಾಟ ಅಥವಾ ನನ್ನ ಸಂಬಂಧಗಳು ಅವ್ರು ಯಾವ ರೀತಿ ಕಾರ್ಯವೈಖರಿ ಅಂತ ನೋಡಿದ್ದೇನೆ. ಆದ್ರೆ ಇವರೆಲ್ಲರ ಪೈಕಿ ಎಸ್ ಎಂ ಕೃಷ್ಣ ಅವ್ರದ್ದು ಒಂದು ರೀತಿಯಾದಂತ ರಾಜಕೀಯ ಶೈಲಿ. ಆದ್ರೆ ಸಿದ್ದರಾಮಯ್ಯ ಸಾಹೇಬರ ರಾಜಕೀಯ ಅವರ ಯಾವ ರೀತಿ ಅವರು ಆಡಳಿತವನ್ನ, ಯಾವ ರೀತಿ ಆಡಳಿತದ ಬಗ್ಗೆ ಅವರಿಗೆ ಸಂಪೂರ್ಣ ಮಾಹಿತಿ ಇದೆ ಅಂತಕ್ಕಂಥದ್ದು ಬಹುಶಃ ಯಾರು ನಾನು ನೋಡಿರ್ತಕ್ಕಂಥ ಯಾರು ಮುಖ್ಯಮಂತ್ರಿಗಳು, ವೀರಪ್ಪ ಮೊಯ್ಲಿ ಅವರು ಮರ್ತ್ಬಿಟ್ಟೆ, ಸಾರಿ ಕ್ಷಮಿಸಿ. ವೀರಪ್ಪ ಮೊಯ್ಲಿ ಅವರು ಎಸ್ ಎಂ ಕೃಷ್ಣ ಕಿಂತ ಮುಂಚೆ, ಎಸ್ ಎಂ ಕೃಷ್ಣ ಅವ್ರಕ್ಕಿಂತ ಮುಂಚೆ ನಮ್ಮ ತಂದೆಯವರು ವೀರಪ್ಪ ಮೊಯ್ಲಿ ಅವರ ಸಂಪುಟದಲ್ಲಿ, ಆಮೇಲೆ ನಾನು ಬಂಗಾರಪ್ಪನವ್ರನ್ನು ನೋಡಿದ್ದೀನಿ, ವೀರೇಂದ್ರ ಪಾಟೀಲ್ ಅವ್ರನ್ನು ನೋಡಿದ್ದೀನಿ. ಆದ್ರೆ ಒಡನಾಟ ವೀರಪ್ಪ ಮೊಯ್ಲಿ ಅವರನ್ನ ನಾನು ಸಹ ನೋಡಿದ್ದೀನಿ. ವೀರಪ್ಪ ಮೊಯ್ಲಿ ಅವರಾದ್ಮೇಲೆ ನಂತರ ದೇವೇಗೌಡರು ಆದ್ಮೇಲೆ ಈ ತರ ಆಗಿರ್ತಕ್ಕಂಥದ್ದು. ಅದರಿಂದ ಈ ರೀತಿಯಾಗಿ ನಾವು ಎಲ್ಲರನ್ನ ನೋಡಿರ್ತಕ್ಕಂಥದ್ರಲ್ಲಿ ಸಿದ್ದರಾಮಯ್ಯನವರ ವಿಶಿಷ್ಟತೆ ಬಹಳ ಮುಖ್ಯ. ಯಾಕಂದ್ರೆ ಒಬ್ಬ ಹಣಕಾಸು ಸಚಿವನಾಗಿ ಒಂದು ಸಾಮಾನ್ಯ ಕುಟುಂಬದಿಂದ ಅವರು, ನಾನು ಯಾಕಂದ್ರೆ ತಾವು ನೋಡ್ತಾ ಇದ್ದೀರಾ, ಬಹಳಷ್ಟು ನಾನು ನಿಕಟ ಒಂದು ಸಂಬಂಧ ನನಗೂ ಅವ್ರಿಗೂ ಇದೆ. ಯಾವತ್ತೂ ಬಹಳಷ್ಟು ಹೆಚ್ಚಾಗಿ ನಾನು ಅವ್ರ ಜೊತೆ ಹೋರಾಟ ಮಾಡ್ತಾ ಇರ್ತೀನಿ. ಅವರು ಸಮಯ ಸಿಕ್ಕಾಗೆಲ್ಲ ಅವರ ಬಾಲ್ಯವನ್ನ ನೆನಪು ಮಾಡ್ತಾ ಇರ್ತಾರೆ, ಅವರ ಅನುಭವಗಳನ್ನ ಹೇಳ್ತಾ ಇರ್ತಾರೆ, ರಾಜಕೀಯ ಏಳು ಬೀಳುಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಇವನ್ನೆಲ್ಲ ನೋಡಿದಾಗ ಒಂದು ಸಾಮಾನ್ಯ ಕುಟುಂಬದಿಂದ ಇವತ್ತು ಇಷ್ಟು ಉನ್ನತ ಮಟ್ಟಕ್ಕೆ ಏರ್ತಕ್ಕಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಏನಾದ್ರೂ ಅವರಲ್ಲಿ ಒಂದು ವಿಶಿಷ್ಟವಾದಂತ ಒಂದು ಗುಣ ಇದ್ರೆ ಮಾತ್ರ ಇವತ್ತು ಅವರಿಷ್ಟು ಇಷ್ಟು ಮೇಲು ಮಟ್ಟಕ್ಕೆ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ವಿಶಿಷ್ಟವಾದಂತ ಗುಣ ಅವರಲ್ಲಿ ನಾನು ಸದಾ ನೋಡ್ತಾ ಇರ್ತೀನಿ. ನಿರಂತರವಾಗಿ ಈಗ ಏನಾದ್ರೂ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡಿದಾಗ, ಬಡವರ ವಿಚಾರ ಬಂದಾಗ ಈ ರೀತಿ ಇದೆ ಅಂದ್ರೆ ತಕ್ಷಣ ಅವರು ಅದಕ್ಕೆ ಒಂದು ಸೂಕ್ತವಾದಂತ ತೀರ್ಮಾನ ತೆಗೆದುಕೊಳ್ಳುವಂತ ಒಬ್ಬ ವ್ಯಕ್ತಿತ್ವ. ಅದರಿಂದ ಅಂತ ಒಬ್ಬ ನಾಯಕನನ್ನ ನಮ್ಮ ರಾಜ್ಯದಲ್ಲಿ ನಾವು ಪಡೆದಿರ್ತಕ್ಕಂಥದ್ದು ಬಹಳ ನಮ್ಮೆಲ್ಲರ ಅದೃಷ್ಟ ಅಂತಕ್ಕಂಥ, ನಮ್ಮೆಲ್ಲರ ಸೌಭಾಗ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ಕಾರ್ಯಕ್ರಮಗಳು ಈಗ ಅನುಷ್ಠಾನ ಮಾಡಲ್ಲ, ಆಗಲ್ಲ, ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ರು. ಆದ್ರೆ ಏನು ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ರು, ನೇರವಾಗಿ ವಿಧಾನಸೌಧಕ್ಕೆ ಹೋಗಿ ಅವರು ಮೂರನೇ ಮಾಡಿಯಲ್ಲಿ ಸಂಪುಟದ ಸಭೆ ಏನು ಅವತ್ತು 10 ಜನ ಮಂತ್ರಿಗಳಾದ್ರು ಅವರೆಲ್ಲ ಒಳಗೊಂಡಂತೆ ಅವತ್ತು ಅವರು ತಕ್ಷಣ ತೀರ್ಮಾನ ಮಾಡಿದ್ರು, ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡೋದಕ್ಕೆ ಸಮಿತಿ ಮಾಡಿಕೊಂಡು ವರದಿಯನ್ನ ಪಡೆಯೋದಕ್ಕೆ ಮಾಡಿ ನಾವೆಲ್ಲ ಮಂತ್ರಿಗಳಾದ್ಮೇಲೆ ಅದಕ್ಕೆ ಚಾಲನೆ ಕೊಟ್ಟು ಅದನ್ನ ಅನುಷ್ಠಾನ ಮಾಡುವಂತ ಕೆಲಸ ಮಾಡಿದ್ರು. ದುಡ್ಡು ಎಲ್ಲಿಂದ ತರ್ತಾರೆ ಅಂದ್ರು. ಅವ್ರಿಗಿರ್ತಕ್ಕಂಥ ಸುದೀರ್ಘವಾದಂತ ಅನುಭವ, ಆ ಸುದೀರ್ಘವಾದಂತ ಅನುಭವ ಇವತ್ತು ನೀವೇ ಚಿಂತಾಮಣಿಯಲ್ಲಿ ನೋಡ್ತಾ ಇದ್ದೀರಾ, ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು.
ಬಹಳ ಜನ ಹೇಳ್ಕೋಬಹುದು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಬೇರೆ ಬೇರೆ ಕಡೆ, ಆದ್ರೆ ಚಿಂತಾಮಣಿಯಲ್ಲಿ ತಮ್ಮ ಕಣ್ಣು ಮುಂದೆ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆ ತಾವು ನೋಡ್ತಾ ಇದ್ದೀರಾ. ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ನಾವು ಕೈಗೆತ್ತಿಕೊಂಡಿದ್ದೇವೆ ಅದೆಲ್ಲ ನಾನು ಮತ್ತೆ ಹೇಳಕ್ ಹೋಗೋದಿಲ್ಲ. ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಹೇಳಿದ್ರು ಶಿಡ್ಲಘಟ್ಟದಲ್ಲಿ ಭಾಷಣ ಮಾಡ್ಬೇಕಾದ್ರೆ, ನಾವು ಸುಮಾರು 2000 ಕೋಟಿ ಅಲ್ಲಿ ಏನು ಹಿಂದೆ ಆಗಿರುವಂತದ್ದು ಬಿಟ್ಟು ನಮ್ಮ ಅವಧಿಯಲ್ಲೇ ಬಹಳಷ್ಟು ಪ್ರಾರಂಭ ಆಗಿರುವಂತದ್ದು ಬಿಟ್ಟು ಅದು ಸುಮಾರು 1000 ಕೋಟಿಗಿಂತ ಜಾಸ್ತಿ, ಸುಮಾರು 2000 ಕೋಟಿ ಅಷ್ಟು. ಅದರಲ್ಲಿ ಬಹುತೇಕ 1300ಕ್ಕಿಂತ ಹೆಚ್ಚು ಕೋಟಿಗಳ ಅನುದಾನದಲ್ಲಿ ಹೊಸ ಕಾಮಗಾರಿಗಳನ್ನ ತಗೊಂಡ್ವಿ. ಕೇವಲ 650 ಕೋಟಿ ಮಾತ್ರ ಹಳೆ ಕಾಮಗಾರಿ ಉದ್ಘಾಟನೆ ಇಟ್ಕೊಂಡ್ವಿ. ಆದ್ರೆ ಅದು ಬಿಟ್ಟು ಬೇರೆ 1000 ಕೋಟಿಗಿಂತ ಹೆಚ್ಚು ಕಾಮಗಾರಿಗಳು ನಾವು ಕೈಗೆತ್ತಿಕೊಂಡಿದ್ವಿ. ಚಿಂತಾಮಣಿಗೆ ವಿಶೇಷವಾಗಿ ಬಹಳ ದೊಡ್ಡ ಮಟ್ಟದಲ್ಲಿ ನಮಗೆ ಎಲ್ಲಾ ರೀತಿಯಲ್ಲಿ ಸಹಕಾರವನ್ನ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಅವರು ಅವತ್ತು ವೇದಿಕೆಯಲ್ಲಿ ಹೇಳ್ತಾ ಇದ್ರು ನನಗೆ, ಎಲ್ಲರ ಮುಂದೆ ಭಾಷಣದಲ್ಲಿ ಹೇಳ್ಬಿಟ್ರು, ಎಲ್ಲರೂ ಬಂದು ನನ್ನ ಹತ್ರ ಅನುದಾನ ಕೊಡಿ ಅಂತ ಗಲಾಟೆ ಮಾಡ್ತಾರೆ, ಇವರು ಸುಧಾಕರ್ ಗಲಾಟೆ ಮಾಡಲ್ಲ, ಸೈಲೆಂಟ್ ಆಗಿ ಯಾವಾಗ ಮಾಡಿಸ್ಕೊಂಡು ಹೋಗ್ಬಿಡ್ತಾನೆ ಅಂತ ಹೇಳಿ. ಯಾಕಂದ್ರೆ ನಾನು ಶಾಸಕನಾದಾಗ ಕೇವಲ ಬರೀ 20 ತಿಂಗಳು ಧರ್ಮಸಿಂಗ್ ಅವರ ಸರ್ಕಾರದಲ್ಲಿ ನಮ್ಗೆ ಸರ್ಕಾರ ಆಡಳಿತ ಪಕ್ಷದಲ್ಲಿದ್ದೆ. ಆದ್ರೆ ಅವತ್ತು ಸಮ್ಮಿಶ್ರ ಸರ್ಕಾರ ಇತ್ತು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉಪಮುಖ್ಯಮಂತ್ರಿಗಳಾಗಿ ಜನತಾ ದಳದಲ್ಲಿದ್ದರು. ಆದ್ರೆ ಅವತ್ತು ನಮ್ಗೆ ರಾಜಕಾರಣನೂ ಹೊಸದಿತ್ತು, ಮತ್ತೆ ಪರಿಸ್ಥಿತಿಗಳು ಬೇರೆ ಇತ್ತು, ಹೆಚ್ಚು ಕೆಲಸ ಮಾಡುವಂತದಕ್ಕೆ ಅವಕಾಶ ಆಗಿಲ್ಲ, ಆದ್ರೆ ಅನುಭವ ಆಯ್ತು. ನಂತರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು. ಆದ್ರೆ ಉಳಿದಂತ ಅವಧಿ ಸಂಪೂರ್ಣವಾಗಿ ವಿರೋಧ ಪಕ್ಷದಲ್ಲಿ ನಾನು ಕೆಲಸ ಮಾಡುವಂತದ್ದಾಯ್ತು. ಆದ್ರೂ ಆ ಸಂದರ್ಭದಲ್ಲಿ ಬಹಳ ಹೆಚ್ಚಿನ ಕೆಲಸಗಳನ್ನ ಚಿಂತಾಮಣಿಗೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ ಇದೆಲ್ಲ ಜೋಡಿ ರಸ್ತೆಗಳು ಮತ್ತೊಂದು ಆ ಸಂದರ್ಭದಲ್ಲಿ ಮಾಡಿದಂಥದ್ದು. ಈಗ ಅವಕಾಶ ಆಯಿತು ಮತ್ತು ಮಂತ್ರಿ ಆಗುವಂತ ಒಂದು ಭಾಗ್ಯ ಕೂಡ ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಒಂದು ಪ್ರೀತಿ ವಿಶ್ವಾಸದಿಂದ ಆಗುವಂತ ಅವಕಾಶ ಆಯಿತು. ಈ ತರ ಅವಕಾಶ ಬಂದಾಗ ನಾನು ಬಿಡ್ತೀನ, ದಯವಿಟ್ಟು ಯೋಚನೆ ಮಾಡಿ. ವಿರೋಧ ಪಕ್ಷದಲ್ಲೇ ಅಷ್ಟು ನಾನು ಕೆಲಸ ಮಾಡಿದಂಥವನು ಇನ್ನು ಆಡಳಿತ ಪಕ್ಷದಲ್ಲಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಈ ತರ ಅವಕಾಶ ಯಾವಾಗ್ಲೂ ಬರೋದಿಲ್ಲ. ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇರ್ತಾರೆ, ನಾನು ಫಸ್ಟ್ ಮಂತ್ರಿಯಾಗಿ 40 ವರ್ಷ ಆಯ್ತು ಅಂತ ಹೇಳಿ. ಅವಾಗ ಅವರು ಮಂತ್ರಿ ಆದಾಗ ಬಹುಶಃ ಅವರಿಗೆ 37-38 ವರ್ಷ ಆಗಿರ್ಬೋದನ್ನ ಬಹುಶಃ. ಈಗ ಅವ್ರಿಗೆ 78 ವರ್ಷ, 37, ಅದೇ ಹೇಳ್ತಾ ಇದ್ದೀನಿ, 36-37 ವರ್ಷಕ್ಕೆ ಅವ್ರು ಮಂತ್ರಿ ಆಗಿದ್ರು. ನಾನು ಮಂತ್ರಿ ಆಗಿದ್ದು 54 ವರ್ಷಕ್ಕೆ. ಅವ್ರು ಹೇಳ್ತಾ ಇದ್ರು 40 ವರ್ಷದ ಹಿಂದೆನೆ ನಾನು ಮಂತ್ರಿ ಆದೆ ಕಣೋ ಅಂತ ಹೇಳ್ತಾ ಇದ್ರು. ಅದರಿಂದ ಅಷ್ಟು ಸುಲಭ ಇಲ್ಲ ರಾಜಕಾರಣದಲ್ಲಿ ಅಧಿಕಾರ ಲಭಿಸುವಂಥದ್ದು ಮತ್ತು ದೀರ್ಘಕಾಲ ರಾಜಕಾರಣದಲ್ಲಿ ಅದನ್ನ ಉಳಿಸ್ಕೊಂಡು ಹೋಗುವಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಸಿದ್ದರಾಮಯ್ಯ ಸಾಹೇಬರು ಏನು ಸುಲಭವಾಗಿ ಏನು ಮೇಲ್ ಬಂದಿರತಕ್ಕಂಥದ್ದಲ್ಲ. ಅವರು ಸುಮಾರು 2-3 ಚುನಾವಣೆಗಳನ್ನ ಸೋತಿದ್ದಾರೆ. ಅವರೇನು ನಿರಂತರವಾಗಿ ಎತ್ಕೊಂಡೇ ಬಂದಿರಂತ ಅವ್ರಿಗೂ ರಾಜಕೀಯವಾಗಿ ಹಿನ್ನಡೆ ಆಗಿದೆ.
ಇವೆಲ್ಲದರ ಜೊತೆಯಲ್ಲಿ ಇವತ್ತು ಈ ರೀತಿಯಾಗಿ ಇಡೀ ರಾಜ್ಯದಲ್ಲಿ ಒಬ್ಬ ಸರಿಸಾಟಿ ಇಲ್ಲದೆ ಇರ್ತಕ್ಕಂಥ, ಅವರಿಗೆ ಸರಿಸಾಟಿ ಯಾರು ಅವರಿಗೆ ಸರಿಸಾಟಿ ಇಲ್ಲದೆ ಇರ್ತಕ್ಕಂಥ ಒಬ್ಬ ನಾಯಕನಾಗಿ ಹೊರಹೊಮ್ಮತಕ್ಕಂಥದ್ದು ಅಷ್ಟು ಸುಲಭದ ವಿಚಾರ ಅಲ್ಲ. ಅವರ ತಂದೆ ತಾಯಿಗಳು ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯ ಮತ್ತು ದೇವರು ಅವರು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶ ಇದು. ಎಲ್ಲರಿಗೂ ರಾಜಕಾರಣದಲ್ಲಿ ಅಥವಾ ಜೀವನದಲ್ಲಿ ನಾವು ಯಾವುದೇ ಕ್ಷೇತ್ರದಲ್ಲಿ ಇರಲಿ, ನಾವು ಒಂದು ಉತ್ತುಂಗಕ್ಕೆ ಹೋಗ್ಬೇಕಾದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಇವತ್ತು ದೇವರು ಅವರಿಗೆ ಆರೋಗ್ಯವನ್ನು ಕೊಟ್ಟಿದ್ದಾರೆ, ಮತ್ತಷ್ಟು ಶಕ್ತಿ ಕೊಟ್ಟಿದ್ದಾರೆ. ಎಷ್ಟೋ ಸಂದರ್ಭದಲ್ಲಿ ನನಗೆ ಅವ್ರು ನೋಡಿದಾಗ ಇವ್ರಿಗೇನು 77 78 ವರ್ಷ ವಯಸ್ಸಾಗಿದೆಯೋ ಇಲ್ವೋ ಅಂತ ನನಗೆ ಡೌಟ್ ಬರ್ತದೆ. ಯಾಕಂದ್ರೆ ಅಷ್ಟು ಅವರಲ್ಲಿ ಇರ್ತಕ್ಕಂಥ ಒಂದು ಲವಲವಿಕೆ, ಅಷ್ಟು ಒಂದು ಒಂದು ಏನೋ ಒಂದು ರೀತಿಯಾದಂತ ಎನರ್ಜಿ ಅಂತ ಏನ್ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ, ಆ ಎನರ್ಜಿಯನ್ನ ನೋಡಿದಾಗ ಆಮೇಲೆ ನಾನು ಅವ್ರ ಜೊತೆ ಅಲ್ಲಿ ಇಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಅವರಿಗೆ ಕಾರ್ಯಕ್ರಮದ ಬಗ್ಗೆ ಒಂದು ಎಲ್ಲ ಮಾಹಿತಿ ಕೊಡ್ತಾರೆ. ಒಂದ್ ಸುಮ್ಮನೆ ಅದನ್ನ ಹಿಂಗ್ ಓದ್ಕೊಂಡು ಹಿಂಗ್ ತಿಳಿಸ್ಬಿಡ್ತಾರೆ. ಓದ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಅದನ್ನು ಓದ್ಬಿಡ್ತಾರೆ, ಓದ್ಬಿಟ್ಟು ಪಕ್ಕಕ್ಕೆ ಇಟ್ಬಿಡ್ತಾರೆ. ಭಾಷಣ ಮಾಡಕ್ ಹೋದಾಗ ಯಾವ ಪೇಪರು ಇಟ್ಕೊಂಡ ಅವ್ರ ಭಾಷಣ ಮಾಡುವಂತ ಸಂದರ್ಭದಲ್ಲಿ ವಿಶೇಷವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಅವರು ಹೇಳುವಂತ ದಾಟಿ, ಅವರಲ್ಲಿ ಇರ್ತಕ್ಕಂಥ ಆತ್ಮವಿಶ್ವಾಸ, ಅವ್ರು ಹೇಳೋದು 4.5 ಲಕ್ಷ ಇಷ್ಟು ಕೋಟಿ ಅಂತಾರೆ. ಅಂದ್ರೆ ಯಾರು ಅಷ್ಟು ಸಣ್ಣ ಸಣ್ಣ ಡೆಸಿಮಲ್ಸ್ ವರ್ಗೂ ಇವತ್ತು ಹಣಕಾಸಿನ ಇವೆಲ್ಲ ಹೇಳ್ತಕ್ಕಂಥದ್ದು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅವರು ಮೆದುಳು ಅಷ್ಟು ಏನೋ ಶಾರ್ಪ್ ಅಂತ ಹೇಳ್ತೀವಿ, ಅಷ್ಟು ಚೂಪಾಗಿರ್ತದೆ, ಅಷ್ಟು ಅವರು ಆ ವಿಷಯದ ಬಗ್ಗೆ ಜೀರ್ಣ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ನಾನೀಗ ನೂರಾರು ಸಭೆಗಳಲ್ಲಿ ಅವ್ರ ಜೊತೆ ಭಾಗವಹಿಸಿದ್ದೀನಿ, ನೂರಾರು ಕಾರ್ಯಕ್ರಮಗಳಲ್ಲಿ ಅವ್ರ ಜೊತೆ 2.5 ವರ್ಷದಲ್ಲಿ ನಾನು ಓಡಾಡಿದ್ದೀನಿ. ಪ್ರತಿಯೊಂದರಲ್ಲೂ ಅವರಲ್ಲಿ ಒಂದು ವಿಶೇಷತೆ ಇರ್ತದೆ. ಅದರಿಂದ ಅಂತ ನಾಯಕನನ್ನ ನಾವು ಪಡೆದಿರ್ತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ, ನಮ್ಮೆಲ್ಲರ ಅದೃಷ್ಟ ಅಂತಕ್ಕಂಥ ಮಾತನ್ನ ಈ ಸಂದರ್ಭದವರು ಬಂದು ನಮ್ಮ ಹತ್ರ ಕೇಳ್ತಾ ಇದ್ರು. ಯಾಕಂದ್ರೆ 10 ವರ್ಷ ನಾನು ಇರ್ಲಿಲ್ಲ, ಸೋತಿದ್ದೆ. ಆದ್ರೂ ನಮ್ಮ ಪಕ್ಷದ ಮುಖಂಡರು ಯಾರ್ಯಾರು ಸಮುದಾಯದವ್ರು ಇರ್ತಾರೆ, ಅವ್ರು ಬಂದು ನಮಗೆ ನಮ್ಮನ್ನ ಮಾತಾಡಿಸಿ ನಮಗೆ ಅಭಿನಂದನೆ ಸಲ್ಲಿಸಿ ಅಥವಾ ಅವರ ಒಂದು ಅಭಿಮಾನವನ್ನ ವ್ಯಕ್ತಪಡಿಸುವಂತ ಕೆಲಸ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಸ್ವಲ್ಪ ಜಾಗ ಕೊಡಿಸಿ ಏನಾದ್ರೂ ನಾವು ಚಟುವಟಿಕೆಗಳು ಮಾಡಬೇಕು ಅಲ್ಲಿ ಅಂತಕ್ಕಂಥ ಬೇಡಿಕೆಗಳನ್ನ ಇಡ್ತಾ ಇತ್ತು. ಇದು ನನ್ನ ತಲೆಯಲ್ಲಿ ಯಾವಾಗ ಇರ್ತಾ ಇತ್ತು. ಮುಂದೆ ಒಂದು ಅವಕಾಶ ಬಂದಾಗ ಎಲ್ಲ ಚಿಂತಾಮಣಿಯಲ್ಲಿ ಬಹುತೇಕ 100ಕ್ಕೆ 100 ಎಲ್ಲ ಸಾವಿರ ಬಹಳ ಸಣ್ಣ ಸಮುದಾಯದವ್ರಿಗೂ ನಾವು ಕೊಡಕ್ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆ ತರ ಹೋದ್ರೆ ಬಹಳ ಕಷ್ಟ ಆಗುತ್ತೆ, ನೂರಾರು ಎಕರೆ ಬೇಕಾಗುತ್ತೆ. ಅಂದ್ರೆ ಎಷ್ಟು ಸ್ವಲ್ಪ ಒಂದು ಮಟ್ಟಕ್ಕೆ ಜನಸಂಖ್ಯೆ ಇರುವಂತವ್ರಿಗೆ ಎಲ್ಲರಿಗೂ ಒಂದು ಅವಕಾಶ ಮಾಡ್ಕೊಳ್ಳೋಣ ಅಂತ ಈಗ ಸುಮಾರು 24-25 ಸಮುದಾಯಗಳಿಗೆ ನಾವೀಗ ಮಾಡಿ ಈಗಾಗಲೇ ನಾವು ಇದೇ ನಮ್ಮ ಕನಂಪಲ್ಲಿ ನಮ್ಮ ಏನು ಈಗ ನಮ್ಮ ನಲ್ಗುಟ್ಟಳ್ಳಿ ಸರ್ವೆ ನಂಬರ್ 42ರಲ್ಲಿ ಏನೀಗ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ಆಗ್ತಾ ಇದೆ, ಅದ್ರ ಹಿಂದ್ಗಡೆ ಈಗ ಗುಡ್ಡ ಕಾಣ್ತಾ ಇದೆ. ಆದ್ರೆ ಅದಕ್ಕೆ ಒಂದು ಒಳ್ಳೆ ವಿನ್ಯಾಸ ಮಾಡಿಸಿದೀವಿ, ಅದಕ್ಕೆ ರಸ್ತೆನೂ ಮಾಡಿಸ್ತೀನಿ ಮುಂದಿನ ದಿನಗಳಲ್ಲಿ. ರಸ್ತೆಯನ್ನ ಮಾಡಿ ಕರೆಕ್ಟ್ ಆಗಿ ಅದನ್ನ ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ತೀವಿ. ಈಗ ನಾವು ಗರಿಷ್ಠ 1 ಎಕರೆ, ಆದ್ರೆ ಕಮ್ಮಿ ಅಂದ್ರೆ 10 ಗುಂಟೆ, ಅದಕ್ಕಿಂತ ಕಮ್ಮಿ ಕೊಟ್ಟಿಲ್ಲ. ನಿಮ್ಗೆ ಅಲ್ಲಿ ಗೊತ್ತಿದೆ, ಇವತ್ತು ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ಬರ್ತಾ ಇರೋದ್ರಿಂದ ಆ ಸುತ್ತಲೂ ಭೂಮಿ ಬೆಲೆ ಏನಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಇವತ್ತು ನಾವು ಕೊಟ್ಟಿರ್ತಕ್ಕಂಥ 30 ಕುಂಟೆ ಅಥವಾ 33 ಕುಂಟೆ ಅದ್ರ ಬೆಲೆ ಎಷ್ಟು ಅಂತ ಮೇಷ್ಟ್ರಿಗೆ ಬಹುಶಃ ಗೊತ್ತಿಲ್ಲ, ಮಂಜು ಗೊತ್ತಿರ್ಬೋದು, ಗೊತ್ತೇನಪ್ಪ? ಅದರಿಂದ ಇವತ್ತು ಇಷ್ಟು ಬೆಲೆ ಬಾಳ್ತಕ್ಕಂಥ ಜಾಗ. ಮತ್ತೆ ಪಾಪ ಯಾರೋ ಮೊನ್ನೆ ಟೀಕೆ ಮಾಡ್ತಾ ಇದ್ದೆಲ್ಲ ಹೇಳಿದ್ ನೋಡಿ ಹೋಗೋದಿಲ್ಲ. ಯಾಕಂದ್ರೆ ಏನಾದ್ರೂ ಟೀಕೆ ಮಾಡುವಂತವ್ರು ಹೇಳುವಂತದ್ರಲ್ಲಿ ಏನಾದ್ರೂ ಸ್ವಲ್ಪ ಮೆಟೀರಿಯಲ್ ಇರ್ಬೇಕು, ಸ್ವಲ್ಪ ತೂಕ ಇರ್ಬೇಕು. ಸುಮ್ನೆ ಹುಡುಗಾಟಕ್ಕೆ ಯಾರೋ ಮಕ್ಕಳು ಮಾತಾಡ್ದಂಗೆ ಮಾತಾಡಿದ್ರೆ ಆಗೋದಿಲ್ಲ. ಈ ತರ ಜಾಗ ಕೊಟ್ಬಿಟ್ಟು ಜಾತಿಗಳನ್ನ ಬೇರೆ ಮಾಡ್ಬಿಟ್ರಂತೆ, ಜಾತಿಗಳ ಮಧ್ಯೆ ವೈಷಮ್ಯ ತಂದ್ಬಿಟ್ರಂತೆ ಪಾಪ. ಹೆಂಗಂದ್ರೆ ಕುಣಿಯಕ್ ಬರ್ದಿರೋನು ನೆಲ ಡೊಂಕು ಅಂದಂಗೆ. 10 ವರ್ಷ ನಿಮ್ಗೆ ಅವಕಾಶ ಕೊಟ್ಟಿದ್ರು, ನೀವು ಯಾವತ್ತೂ ಅದ್ರ ಕಡೆ ಗಮನ ಹರಿಸಲಿಲ್ಲ. ತಾವು ಬಹಳಷ್ಟು ಜಯಂತಿಗಳಲ್ಲಿ ಭಾಗವಹಿಸಿ ತಮ್ಮ ಶೈಲಿಯಲ್ಲಿ ನೃತ್ಯ ಮಾಡಿ ಡ್ಯಾನ್ಸ್ ಮಾಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಮಾಡಿದ್ರಿ. ನಿಮಗೂ ಅರ್ಜಿಗಳು ಕೊಟ್ಟಿದ್ರು ಜಾಗ ಕೊಡಿ ಅಂತ. ಯಾಕೆ ಅವತ್ತು ನಿಮ್ ತಲೆ ಓಡಿಸ್ಲಿಲ್ಲ ನೀವು? ಅವತ್ತು ಯಾಕೆ ನಿಮ್ಗೆ ತಲೆಗೆ ಹೊಳಿಲಿಲ್ಲ? ಇವತ್ತು ನಾವು ಹೇಳ್ತಾ ಇರ್ತಕ್ಕಂಥದ್ದು ಶೈಕ್ಷಣಿಕ ಅಧ್ಯಯನ ಕೇಂದ್ರಗಳನ್ನ ಮಾಡಿ ನಮ್ಮ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ ಮಕ್ಕಳಿಗೆ, ಬಡ ಮಕ್ಕಳಿಗೆ, ಆರ್ಥಿಕವಾಗಿ ಚೈತನ್ಯ ಇದ್ದಿರ್ತಕ್ಕಂಥವ್ರಿಗೆ ನೀವು ಏನಾದ್ರೂ ಅಲ್ಲಿ ಒಂದು ಡಿಜಿಟಲ್ ಲೈಬ್ರರಿನೋ, ಒಂದು ಏನೋ ಎಕ್ಸ್ಪೆನ್ಸಿವ್ ಟ್ರೈನಿಂಗ್ ಸೆಂಟರ್ ಮಾಡುವಂಥದ್ದು, ಕೆರಿಯರ್ ಕೌನ್ಸಿಲಿಂಗ್ ಬಗ್ಗೆ, ಮತ್ತೊಂದ್ರ ಬಗ್ಗೆ ಒಂದು ಅಲ್ಲಿ ಮಾಹಿತಿಯನ್ನ ಭೇದ ಭಾವ ತರೋ ಕೆಲಸ ಮಾಡ್ಬಿಟ್ರು, ಜಾಗ ಕೊಟ್ಟು ಅಂತ ಹೇಳಿ ಕೊಟ್ಟಿದ್ದು ತಪ್ಪು ಅಂತ ಹೇಳಿ ಎಲ್ಲರಿಗೂ ಹೇಳಿ ನೋಡೋಣ. ಆ ಎದೆಗಾರಿಕೆ ಇದ್ರೆ ಹೇಳಿ ಕೊಡಬಾರ್ದಾಗಿತ್ತು. ಇವತ್ತು ನಾವು ಎಲ್ಲಾ ಜಾತಿ ವರ್ಗದವರಿಗೆ ಒಂದೇ ಕಡೆ ಕೊಟ್ಟಿದ್ದೀವಿ, ಒಬ್ರಿಗೆ ಇಲ್ಲಿ ಒಬ್ರಿಗೆ ಅಲ್ಲಿ ಕೊಡುವಂತ ಕೆಲಸ ಮಾಡ್ತಿಲ್ಲ, ಎಲ್ಲರಿಗೂ ಒಂದೇ ಕಡೆ ಕೊಟ್ಟಿದ್ದೀವಿ. ಆಮೇಲೆ ಎಲ್ರಿಗೂ ಒಂದು ಕಾಮನ್ ಪ್ಲೇಸ್, ಒಂದು 3 ಎಕರೆ ಜಾಗ ಅಲ್ಲಿ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತಿದ್ದೀವಿ, ಒಂದು ಓಪನ್ ಏರ್ ಥಿಯೇಟರ್ ಮಾಡ್ಬೇಕು ಅಂತಿದ್ದೀವಿ. ನಾಳೆ ಎಲ್ಲರೂ ಏನಾದ್ರೂ ಅವರು ಇರ್ತಾರೆ, ಅವ್ರು ಬರೀ ಅದೇನೆ ಗುರ್ತು ಬರೋದು, ಇನ್ನೇನು ಒಳ್ಳೇದು ಯಾವ್ದು ಗುರ್ತು ಬರೋದಿಲ್ಲ. ಅದರಿಂದ ಇದನ್ನ ನಾವು ಗಮನದಲ್ಲಿ ಇಟ್ಕೊಂಡು, ನಾನು ಮುಂದೆನೂ ಹೇಳಿದ್ದೆ, ನಾನು ಜಾಗ ಕೊಡಿಸ್ತೀನಿ ಅಂತನೂ ಕೂಡ ಹೇಳಿದ್ದೆ. ಏನ್ ಮೇಷ್ಟ್ರೆ, ಇವತ್ತು ನಾವು ನಮ್ಗೆ ಬಹಳ ಆತ್ಮೀಯರು ಯಾರು, ನಮ್ಮ ANR Nagaraj ಅವರು, ಇವತ್ತು ಅವ್ರು ನಮ್ಮ ಜೊತೆ ಇಲ್ಲ. ನಾವ್ ಯಾವತ್ತೂ ಅವರು ಇಂಥ ಜಾತಿಯವರು ಅಂತ ನೋಡ್ಲೇ ಇಲ್ಲ.
ಅವರು ನಮ್ಮ ಕುಟುಂಬದ ಒಬ್ಬ ಸದಸ್ಯರಾಗಿದ್ದರು.
ಉನ್ನತ ಶಿಕ್ಷಣ ಸಚಿವರು ಹಾಗೂ ನಮ್ಮ ಹಿತೈಷಿಗಳು ಮಾನ್ಯ ಎಂ ಸಿ ಸುಧಾಕರ್ ಅವರಿಗೆ ನಮ್ಮ ಸಂಘಕ್ಕೆ, ನಮ್ಮ ಸಮಾಜಕ್ಕೆ ಜಮೀನನ್ನ 33 ಕುಂಟೆ ನಮಗೆ ಮಾಡಿಕೊಟ್ಟಿದ್ದಾರೆ. ಅದರ ಸಲುವಾಗಿ ನಾವೆಲ್ಲರೂ ಸೇರಿ ಅವರಿಗೆ ಕೃತಜ್ಞತೆಗಳನ್ನು ಹೇಳಬೇಕು, ಸನ್ಮಾನವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನಿಸಿದ್ವಿ. ಅದರ ಬಗ್ಗೆ ಒಂದನೇ ವಿಷಯ ಇವತ್ತು ಸೇರಿರ್ತಕ್ಕಂಥ ಉದ್ದೇಶ. ಎರಡನೇದು, ಮಾನ್ಯ ಸಿದ್ದರಾಮಯ್ಯನವರು ಅನೇಕ ಭಾಗ್ಯಗಳನ್ನು ಕೊಟ್ಟು, ಅನೇಕ ಗ್ಯಾರಂಟಿಗಳನ್ನು ಕೊಟ್ಟು, ಇಡೀ ಎಲ್ಲ ಮುಖ್ಯಮಂತ್ರಿಗಳು ಕಡಿಮೆ ಅವಧಿಯಲ್ಲಿ ಎಲ್ಲರಿಗಿಂತ ಮುಖ್ಯಮಂತ್ರಿಗಳಿಗಿಂತ ಜಾಸ್ತಿಯಾಗಿ ಅವಧಿಯನ್ನ ಪೂರೈಸಿ ಹೆಚ್ಚು ದಿನಗಳ ಮುಖ್ಯಮಂತ್ರಿಗಳನ್ನಾಗಿ ಒಳ್ಳೆ ಸರ್ಕಾರವನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಒಳ್ಳೆ ಸೇವೆಯನ್ನು ಕೊಟ್ಟಿದ್ದಾರೆ. ಅದರ ಸಲುವಾಗಿ ಅವರ ಹೆಸರಿನಲ್ಲಿ ನಾವೆಲ್ಲರೂ ಕೂಡ ಇಡೀ ಸಮುದಾಯದವರೆಲ್ಲ ಸೇರಿ ಚಿಂತಾಮಣಿ ತಾಲೂಕಿನಲ್ಲಿ ಒಳ್ಳೆ ಔತಣಕೂಟವನ್ನು ಏರ್ಪಡಿಸಿ ಅವರ ಹೆಸರಿನಲ್ಲಿ ಔತಣಕೂಟವನ್ನ ಮಾಡಿ ಈ ದಿವಸ ನೆರವೇರಿಸಿದ್ದೇವೆ. ಎಲ್ಲ ಸಮಾಜದ ಬಂಧುಗಳು ಇಡೀ ನಮ್ಮ ತಾಲೂಕಿನಲ್ಲಿ ಜ್ಞಾಪಕ ಇಟ್ಕೊಂಡಿರ್ತಕ್ಕಂಥ ವಿಷಯ ಇದು. ಇದಕ್ಕೆಲ್ಲ ಕಾರಣಭೂತನಾಗಿರ್ತಕ್ಕಂಥ ನಮ್ಮ ಮಾನ್ಯ ಸಚಿವರು ನಮ್ಗೆಲ್ಲರೂ ಕೂಡ ಹಿತೈಷಿಗಳಾಗಿ ಸಹಕಾರ ಕೊಟ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಕೂಡ ನಾವೆಲ್ಲರೂ ಕೂಡ ಸಮಾಜದ ಬಂಧುಗಳು ಅವರು ಏನ್ ಹೇಳಿದ್ರೆ ಆ ಕೆಲಸಗಳನ್ನು ಮಾಡ್ತೇವೆ ಅಂತ ಹೇಳಿ ಪಣ ತೊಟ್ಟು ಈ ದಿವಸ ನಾವು ಸಭೆಯನ್ನ ಸೇರಿದ್ದೇವೆ. ತಾವೆಲ್ಲರೂ.